ಸಿಬ್ಬಂದಿ ವರ್ಗದವರಿಗೂ ಜೊತೆಗೆ ಎಲ್ಲ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಈ ಒಂದು ಚುನಾವಣಾ ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿರ್ತಕ್ಕಂಥ ತಮಗೆಲ್ಲರಿಗೂ ಪ್ರಕಟಣೆ. ಮೊದಲಿಗೆ ನಮ್ಮ ಸಿಆರ್ಗಳ ಫಲಿತಾಂಶವನ್ನ ಹೇಳಲಾಗುತ್ತಾ ಆ ಎಲ್ಲ 8 ವಿಭಾಗದ ಸಿಆರ್ಗಳ ಫಲಿತಾಂಶ ಹೇಳಿ ಆದ್ಮೇಲೆ.
ಸರ್ವರಿಗೂ ಮಧ್ಯಾಹ್ನದ ಶುಭೋದಯ. ಮಕ್ಕಳಿಂದ ಮಕ್ಕಳಿಗಾಗಿ ಮಕ್ಕಳೇ ಆಯ್ಕೆ ಮಾಡಿರುವಂತಹ ನಿಮ್ಮ ಪ್ರತಿನಿಧಿಯನ್ನ 8ನೇ ತರಗತಿ ಎ ವಿಭಾಗದಲ್ಲಿ ಕ್ಲಾಸ್ ರೆಪ್ರೆಸೆಂಟೇಟಿವ್ ಆಗಿ 19 ಮತಗಳೊಂದಿಗೆ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ ಶೋಯೆಬ್ ಅಬಿ ಹುಸೇನ್ ಚಿಕ್ಕಗುಡ್ಡ. ಐಶ್ವರ್ಯ ಬಸವರಾಜ್ ಉಳ್ಳಾಗಡ್ಡಿ 9 ಮತಗಳನ್ನು ಪಡೆದುಕೊಂಡು ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ.
ಹಾಗೆ ಫಸ್ಟ್ ಮತ್ತೆ ಸೆಕೆಂಡ್.
ಧನ್ಯವಾದಗಳು ಮೇಡಮ್ ಅವರಿಗೆ. ಅದೇ ರೀತಿ 8B ವಿಭಾಗದಿಂದ ಯಾರು ಆಯ್ಕೆಯಾಗಿದ್ದಾರೆ ಅನ್ನೋದನ್ನ 8B ವಿಭಾಗದ ವರ್ಗ ಶಿಕ್ಷಕರಾಗಿರ್ತಕ್ಕಂಥ ಹಿರಿಯರು ಆಗಿರ್ತಕ್ಕಂಥ ಶ್ರೀಯುತ ಬಾಳಪ್ಪ ಕಲ್ಮನಿ ಸರ್ ಅವರು ಅದರ ಒಂದು ಫಲಿತಾಂಶವನ್ನು ಹೇಳ್ಬೇಕಾಗಿ ಅವರಲ್ಲಿ ವಿನಂತಿ ಮಾಡ್ತಾರೆ.
ತಮಗೆಲ್ಲರಿಗೂ ಮಧ್ಯಾಹ್ನದ ಶುಭೋದಯಗಳನ್ನು ತಿಳಿಸುತ್ತಾ, ತಮಗೆಲ್ಲ ತಿಳಿದಿರುವಂತೆ ಬೆಳಗಿನಿಂದ ಇದುವರೆಗೂ ಸುಮಾರು 3 ತಾಸು ಯಾವ ಸಾರ್ವತ್ರಿಕ ಚುನಾವಣೆಗೂ ಕಮ್ಮಿ ಇಲ್ಲದಂತೆ ತಾವೆಲ್ಲರೂ ಉತ್ಸಾಹದಿಂದ ಈ ಒಂದು ಚುನಾವಣಾ ಕಾರ್ಯವನ್ನ ಪೂರ್ಣಗೊಳಿಸಿದ ನಮ್ಮ ಶಾಲೆಯ ಎಲ್ಲ ಗುರುಗಳು, ಗುರುಮಾತೆಯರು ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ನಮ್ಮೆಲ್ಲ ಸರ್ವ ಶಿಕ್ಷಕ ಬಳಗಕ್ಕೆ ಹಾಗೂ ಅಡಿಗೆ ಸಿಬ್ಬಂದಿ 8B ಇಂದ ಆಯ್ಕೆಯಾದಂತ ವಿದ್ಯಾರ್ಥಿ ವರ್ಗ ಪ್ರತಿನಿಧಿಯಾಗಿ ಮಹೇಂದ್ರ ಕುಂಟಪ್ಪ ಪೂಜಾ 18 ಮತಗಳನ್ನು ಪಡೆದು ವಿದ್ಯಾರ್ಥಿಗಳೇ, ಮೂರನೇ ದಿನ ಯಾಕಪ್ಪ ಅಂತ ನಾನು ಕೇಳಿದಾಗ ಆ ವಿದ್ಯಾರ್ಥಿ ಹೇಳ್ದ, ಸರ್ ನಮ್ಮ ಮನೇಲಿ ಕೇಳಿದೆ, ನಮ್ಮ ಮನೇಲಿ ಬೇಡ ಅಂದ್ರು, ನೀನೆಲ್ಲ ಸ್ನೇಹಿತರು ಭಾಳ ಅದ್ರಪ್ಪ, ಸ್ನೇಹಿತರು ಸ್ವಲ್ಪ ಹೆಚ್ಚು ಕಮ್ಮಿ ರಿಸಲ್ಟ್ ಆದ್ರೆ ಸ್ನೇಹಿತರ ನಿನಗೆ ಶತ್ರುಗಳಾಗ್ತಾರೆ, ಈ ಸ್ನೇಹಿತರು ಕಳ್ಕೊಂತಿದ್ದೆ, ಅದಕ್ಕೆ ನೀನು ವಾಪಸ್ ತಗೋ ಅಂತ ಹೇಳಿದ್ರಂತ ಹುಡುಗ. ಆದ್ರೆ ಆ ವಿದ್ಯಾರ್ಥಿ ಸರ್ ಹಿಂಗಂತ ಹೇಳ್ದ, ಇಲ್ಲ ಬೇಡ ಏನಾಗೋದಿಲ್ಲ ಅಂತ ಹೇಳಿದ್ವಿ. ಆದ್ರೂ ಆ ವಿದ್ಯಾರ್ಥಿ ಏನ್ ಮಾಡ್ದ, ಇಲ್ಲ ಸರ್ ನಾನು ತಗೊಂತೀನಿ ಅಂದ್ರೆ, ಹಂಗಾದ್ರೆ ಬಾರಪ್ಪ ಇಲ್ಲಿ ಕ್ಲಾಸ್ ರೂಮಲ್ಲಿ ಆ ಸ್ಟಾಫ್ ರೂಮ್ ಬಂದು ತಗೊಂಡು ಹೋಗು ಅಂತ ಹೇಳಿದ್ವಿ. ಆ ನಂತರ ವಾಪಸ್ ಬಂದಾಗ ಆ ವಿದ್ಯಾರ್ಥಿಗೆ ಆ ಸ್ನೇಹಿತ ಹೇಳಿದ್ರಂತೆ, ಸ್ನೇಹಿತರೆಲ್ಲ ಸೇರ್ಕೊಂಡು, ಇಲ್ಲ ನೀನು ಎಲ್ಲ ಕಡೆನೂ ಏನಪ್ಪಾ ಅಂದ್ರೆ ಚೆನ್ನಾಗಿ ನೀನು ಆಕ್ಟಿವ್ ಆಗಿದೆಯಾ, ನೀನೇ ಮುಂದುವರ್ಸ ಅಂತ ಹೇಳಿ ಎಲ್ಲ ಸ್ನೇಹಿತರು ಸೇರಿಸಿ ಅದನ್ನ ಏನ್ ಮಾಡಿದ್ರು, ಆ ಒಂದು ನಾಮಪತ್ರವನ್ನು ವಾಪಸ್ ಪಡ್ಕೊಳ್ಳಾರ್ದಂಗೆ ಮಾಡಿ ಇವತ್ತು ಆ ವಿದ್ಯಾರ್ಥಿಯನ್ನ ಅತ್ಯಂತ ಹೆಚ್ಚಿನ ಬಹುಮತಗಳಿಂದ ಆರಿಸಿ ತೆಗೆದಿದ್ದಾರೆ. ಆ 8B ವಿದ್ಯಾರ್ಥಿಗಳಿಗೂ ನಮ್ಮ ಶಾಲೆಯ ಸಂಸ್ಥೆಯ ವತಿಯಿಂದ ಆ ವಿದ್ಯಾರ್ಥಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಅದೇ ರೀತಿ 9th A ವಿಭಾಗದಿಂದ ಯಾರು ಆಯ್ಕೆಯಾಗಿದ್ದಾರೆ ಅನ್ನೋದನ್ನ 9th A ವಿಭಾಗದ ವರ್ಗ ಶಿಕ್ಷಕಿಯರಾಗಿರ್ತಕ್ಕಂಥ ಶ್ರೀಮತಿ ಬಸಮ್ಮ ನಿರ್ಲಿಗಿ ಮೇಡಮ್ ಅವರು ಈ ಫಲಿತಾಂಶವನ್ನು ಹೇಳ್ಬೇಕಾಗಿ ಅವರಲ್ಲಿ ವಿನಂತಿ.
2024-25ನೇ ಸಾಲಿನ ಶಾಲಾ ಸಂಸತ್ ಚುನಾವಣೆ ತರಗತಿ ಪ್ರತಿನಿಧಿಗಳಾಗಿ ನಮ್ಮ ತರಗತಿಯಿಂದ 9th A ತರಗತಿಯಿಂದ 4 ಜನ ವಿದ್ಯಾರ್ಥಿಗಳು CR ಅಭ್ಯರ್ಥಿಗಳಾಗಿ ಭಾಗವಹಿಸಿದ್ರು. ಅದರಲ್ಲಿ ಆಂಜನೇಯ ದುರ್ಗಪ್ಪ ಹಿರೇಮನಿ, ಅಶೋಕ್ ದುರ್ಗಪ್ಪ ಹಳ್ಳಿ, ಭೈರವ ಚಿದಾನಂದ ಗದ್ದಿ, ಕವಿತಾ ಶರಣಪ್ಪ ಗಾಂಗರ್, ಈ ನಾಲ್ವರು ವಿದ್ಯಾರ್ಥಿಗಳಿಗೆ ಮೊದಲಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ 40 ಮತಗಳನ್ನ ಪಡೆಯಲ್ಲಿ ಪ್ರಥಮ ಸ್ಥಾನವನ್ನು ಹೊಂದಿರತಕ್ಕಂಥ ಅಶೋಕ್ ಗುಂಡಪ್ಪ ಹಳ್ಳಿಗೆ ಸಲ್ಲಿಸ್ತಾ, ದ್ವಿತೀಯ ಸ್ಥಾನ ಆಂಜನೇಯ ಹಿರೇಮನಿ 20 ಮತಗಳನ್ನ ಪಡೆದುಕೊಂಡಿದ್ದಾನೆ. ಹಾಗೆ ಭರಮವ್ವ ಚಿದಾನಂದಪ್ಪ ಗದ್ದಿ 3 ಮತಗಳನ್ನ ಪಡೆದುಕೊಂಡಿದ್ದಾಳೆ. ಕವಿತಾ ಶರಣಪ್ಪ ಗಾಂಧಾಳ್ 6 ಮತಗಳನ್ನ ಪಡೀತಾ ನಮ್ಮ ತರಗತಿಯ ರಿಪ್ರೆಸೆಂಟೇಟಿವ್ ಆಗಿ, ಕ್ಲಾಸ್ ರಿಪ್ರೆಸೆಂಟೇಟಿವ್ ಆಗಿ ಅಶೋಕ್ ಗುಂಡಪ್ಪ ಹಳ್ಳಿಯವರು ಆಯ್ಕೆಯಾಗಿದ್ದಾರೆ. ಧನ್ಯವಾದಗಳು.
ವಿಭಾಗದಿಂದ ಯಾರು ಆಯ್ಕೆಯಾಗಿದ್ದಾರೆ ಅನ್ನೋದನ್ನ 9th B ವಿಭಾಗದ ವರ್ಗ ಶಿಕ್ಷಕರಾಗಿರ್ತಕ್ಕಂಥ ಶ್ರೀಮತಿ ಶೋಭಾ ಬಾಗೇವಾಡಿ ಮೇಡಮ್ ಅವರು ಅದನ್ನ ನಿಮಗೆ.
ಪ್ರಭುಗಳಾದಂತ ಸರ್ಕಾರ ಅದೇ ರೀತಿ ಶಾಲೆಗೆ ಬಂದ್ರೆ ಮಕ್ಕಳೇ ಈ ಪ್ರಭುಗಳಾಗಿ ತಮ್ಮ ಶಾಲಾ ಸಂಸತ್ತನ್ನು ರಚನೆ ಮಾಡ್ಕೊಂಡಾರ. ಇದರಲ್ಲಿ 9th B ಕ್ಲಾಸಲ್ಲಿ 3 ಜನ ಸ್ಪರ್ಧಿಗಳಾಗಿ ಆಯ್ಕೆಯ ನಾಮಿನೇಷನ್ ಮಾಡಿದ್ರು. ಇದ್ರೊಳಗೆ ಅತಿ ಹೆಚ್ಚು ಒಂದು ಮತಗಳನ್ನ ಗಳಿಸಿ ಜಯವಂತ ಸಾಧಿಸಿದವರಂದ್ರ ಪ್ರಜ್ವಲ್ ಶಿವಪ್ಪ ಬಸ್ರಿಹಾಳ್. ಎರಡನೇ ಸ್ಥಾನವನ್ನ ನವೀನ್ ಗೌಡ ಹನುಮಗೌಡ ಗೌಡ್ರು. Representative Prajwal Basrihal, second representative Naveen Gowda Hanumgowda ಗೌಡ್ರು. ಎಲ್ಲರಿಗೂ ಆಯ್ಕೆಯಾದಂತ ಎಲ್ಲಾ ಮುದ್ದು ವಿದ್ಯಾರ್ಥಿ.
ಧನ್ಯವಾದಗಳು ಮೇಡಮ್. ಅದೇ ರೀತಿ 9th C ವಿಭಾಗದಿಂದ ಯಾರು ಆಯ್ಕೆಯಾಗಿದ್ದಾರೆ ಅನ್ನೋದನ್ನ 9th C ವಿಭಾಗದ ವರ್ಗ ಶಿಕ್ಷಕರಾಗಿರ್ತಕ್ಕಂಥ ಶ್ರೀಮತಿ ದೊಡ್ಮನಿ ಶಶಿಕಲಾ ಮೇಡಮ್ ಅವರು ಅದನ್ನ ಹೇಳ್ತಾರೆ. ಹಾಗಾಗಿ ಅವರಿಗೆ ಈ ಒಂದು ಫಲಿತಾಂಶವನ್ನ.
ಮತದಾನ ನನ್ನ ಹಕ್ಕು, ಹಕ್ಕನ್ನ ಕಡ್ಡಾಯವಾಗಿ ಚಲಾಯಿಸಬೇಕು. ಇಂದು 2024-25ನೇ ಸಾಲಿನ ಶಾಲಾ ಸಂಸತ್ತು ಚುನಾವಣೆ ಯಾವುದೇ ಸಾರ್ವತ್ರಿಕ ಚುನಾವಣಾ ಮಾದರಿಯಲ್ಲೇ ನಡೆದಿದ್ದು, 9ನೇ ತರಗತಿ ಸಿ ವಿಭಾಗದ ಪ್ರಥಮ ಸ್ಥಾನವನ್ನ 21 ಮತಗಳನ್ನ ಗಳಿಸಿ ರಮೇಶ್ ಬಸವರಾಜ್ ಹರಿಜನ್ ದ್ವಿತೀಯ ಸ್ಥಾನವನ್ನ ಪಡೆದುಕೊಂಡಿದ್ದಾರೆ. ಪ್ರಥಮ ಸ್ಥಾನವನ್ನ 25 ಮತಗಳನ್ನ ಪಡೆದುಕೊಂಡು ಸುವರ್ಣ ಬಸವರಾಜ್ ರೇವಣ್ ಅಂತ ವಿದ್ಯಾರ್ಥಿ 25 ಮತಗಳನ್ನ ಪಡೆದುಕೊಂಡು ವಿಜೇತರಾಗಿದ್ದಾರೆ. ಚುನಾವಣೆಯಲ್ಲಿ ಸ್ಪರ್ಧಿಸಿ ಪ್ರಥಮ ಮತ್ತು ದ್ವಿತೀಯ ಸ್ಥಾನವನ್ನು ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ತುಂಬು ತುಂಬು ಹೃದಯದ ಧನ್ಯವಾದಗಳು.
ಧನ್ಯವಾದಗಳು ಮೇಡಮ್. ಅದೇ ರೀತಿ 10th A ವಿಭಾಗದಿಂದ ಯಾರು ಆಯ್ಕೆಯಾಗಿದ್ದಾರೆ ಅನ್ನೋದನ್ನ ಹೇಳಲಿಕ್ಕೆ CK sir ಅವರು ಆ ಒಂದು ಫಲಿತಾಂಶವನ್ನ ನೀಡಬೇಕಂತೇಳಿ ಅವರಲ್ಲಿ ವಿನಂತಿ ಮಾಡ್ಕೊಳ್ತೀನಿ.
ಸಂಸ್ಥೆಯ ಈ ಚುನಾವಣೆಯ ಟೆಕ್ನಿಕಲ್ ಹ್ಯಾಂಡ್ ಆಗಿರ್ತಕ್ಕಂಥ ಸುಭಾಷ್ ಸರ್ ಕೋಳೂರವರು ಈ ಫಲಿತಾಂಶ ಬರ್ತಾರೆ ಸರ್.
ಧನ್ಯವಾದಗಳು ಸರ್. ಚುನಾವಣೆ ಅಂದ್ರೆ ಸಾಮಾನ್ಯವಾಗಿ ಒಂದು ಓಟ್, ನನ್ನ ಒಂದು ಓಟಿಂದ ಏನಾಗುತ್ತಪ್ಪ ಅಂತವ್ರು ಬಹಳಷ್ಟು ಜನ ಅದಾರೆ. ನನ್ನ ಒಂದು ಓಟಿಂದ ಏನಾಗುತ್ತೆ ಅಂತೇಳಿ. ನಾನು ಯಾಕೆ ಈ ಮಾತನ್ನು ಹೇಳ್ತೇನೆ ಅಂದ್ರೆ, ಇಲ್ಲಿ ವಿಜಯಶಾಲಿ ಆಗಿರ್ತಕ್ಕಂಥವ್ರು ಕೇವಲ ಒಂದು ಓಟಿನಿಂದ CR ಆಗಿ ಆಯ್ಕೆ ಆಗಿದ್ದಾರೆ. ಇನ್ನೊಂದೇನಂದ್ರೆ, ಆ ಒಂದು ಓಟಿಂದ ಸೋತಿರ್ತಕ್ಕಂಥ ಅಭ್ಯರ್ಥಿ ಇವತ್ತು ಶಾಲೆಗೆ ಬಂದಿಲ್ಲ. ಅವನೊಂದು ವೇಳೆ ಬಂದಿದ್ರೆ ಅವನೋಟ್ ಅವನಿಗೆ ಹಾಕಿದ್ರೆ ಈಕ್ವಲ್ ಆಗ್ತಿತ್ತು. ಹಾಗಾಗಿ ಒಂದು ಓಟಿಗೂ ಎಷ್ಟು ಮಹತ್ವ ಅನ್ನೋದನ್ನ ಈ ಚುನಾವಣೆ ನಮಗ ದಾರಿ ಮಾಡಿಕೊಟ್ಟೈತಿ. ಹಾಗಾಗಿ ತಾವೆಲ್ಲರೂ ಸಹಿತ ಮುಂದೆ 18 ವರ್ಷ ತುಂಬಿದಾಗ ಪ್ರತಿಯೊಬ್ಬರು ನಾನು ಒಂದು ಓಟಿಂದ ಏನಾಗುತ್ತೆ ಅಂತ ಹೇಳಿ ಅನ್ಕೋಬಾರ್ದು. ನಾನು ಒಂದು ಓಟಿಂದ ಒಬ್ಬ ಒಳ್ಳೆ ಪ್ರತಿನಿಧಿಯನ್ನ ಆಯ್ಕೆ ಮಾಡ್ಕೊಳ್ತಕ್ಕಂಥ ಹಕ್ಕು ನಮ್ಗೆ ಐತಿ ಅಂತೇಳಿ ನೀವು ಅದನ್ನ ಭಾವಿಸ್ಕೊಂಡು ಪ್ರತಿಯೊಬ್ಬರು ಸಹಿತ ಓಟನ್ನ ಹಾಕ್ರಿ. ಹಾಗಾಗಿ ಆ ಒಂದು ಓಟಿಂದ ವಿಜಯಶಾಲಿ ಆಗಿರ್ತಕ್ಕಂಥ ಬಸಮ್ಮ ಬಸವರಾಜ್ ಉಳ್ಳಾಗಡ್ಡಿ 29 ಮತಗಳನ್ನ ಪಡೆದು ಒಂದು ಮತದಿಂದ, ಅಂದ್ರೆ ತನ್ನ ಪ್ರತಿಸ್ಪರ್ಧಿ ಒಂದು ಮತದಿಂದ ಆಯ್ಕೆಯಾಗಿದ್ದಾರೆ. ಹಾಗಾಗಿ ಆ ವಿದ್ಯಾರ್ಥಿನಿಗೆ ಧನ್ಯವಾದಗಳು. ಅದೇ ರೀತಿ ಒಂದು ಓಟಿನಿಂದ ಸೋಲನ್ನು ಅನುಭವಿಸಿರ್ತಕ್ಕಂಥ ಅಥವಾ ಸೆಕೆಂಡ್ CR ಆಗಿ ಆಯ್ಕೆ ಆಗಿರ್ತಕ್ಕಂಥ BH Virupakshi ಬಂದಿಲ್ಲ ಇವತ್ತು ಅವ್ನ ಶಾಲೆಗೆ. ಅವ್ರು ಬಂದಿತ್ತು ಅಂದ್ರೆ ಪಾಪ ಅವ್ರಿಗೂ ಸಹಿತ ಅವ್ನಿಗೆ ಓಟ್ ಹಾಕಿತ್ತು ಅಂದ್ರೆ ಈಕ್ವಲ್ ಓಟ್ ಆಗ್ತಿತ್ತು. ಹಾಗಾಗಿ ತಾವುಗಳೆಲ್ಲರೂ ಸಹಿತ ಮುಂದೆ ಮತವನ್ನ ಚಲಾಯಿಸಲಿಕ್ಕೆ ಮರಿಬೇಡ್ರಿ. ಅದೇ ರೀತಿ ಇಲ್ಲಿ ಓಟನ್ನು ಹಾಕಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಸಹಿತ ವಂದನೆಗಳನ್ನ ಸಲ್ಲಿಸ್ತೀನಿ. ಅದೇ ರೀತಿ ಬಿ ವಿಭಾಗದಿಂದ 10th B ವಿಭಾಗದಿಂದ ಯಾರು ಆಯ್ಕೆಯಾಗಿದ್ದಾರೆ ಅನ್ನೋದನ್ನ ಆ ಒಂದು 10th B ಸೆಕ್ಷನ್ನಿನ ವರ್ಗ ಶಿಕ್ಷಕರಾಗಿರ್ತಕ್ಕಂಥ ಶ್ರೀಯುತ ಮೋನೇಶ್ ಕೊಟಗುರಿ ಸರ್ ಅವರ ಅದನ್ನ ಹೇಳ್ಬೇಕಾಗಿ ಅವರಲ್ಲಿ ವಿನಂತಿ ಮಾಡ್ತಾರೆ.
ಪ್ರಥಮದಲ್ಲಿ ವೇದಿಕೆ ಮೇಲಿರ್ತಕ್ಕಂಥ ಗುರುಗಳು ಗುರುಮಾತೆಯರಿಗೆ ವಂದಿಸುತ್ತಾ, 10ನೇ ತರಗತಿ ಬಿ ವಿಭಾಗದಿಂದ ಒಟ್ಟು 6 ವಿದ್ಯಾರ್ಥಿಗಳು ಅತ್ಯಂತ ಪೈಪೋಟಿಯನ್ನ ಮಾಡಿ ಇದರಲ್ಲಿ ಡಬಲ್ ಧಮಕ್ ಪಡೆದಿದ್ದಾರೆ. ಇಬ್ಬರು ವಿದ್ಯಾರ್ಥಿಗಳ ಪ್ರಥಮ ಸ್ಥಾನವನ್ನೇ ಪಡೆದಿದ್ದಾರೆ. ಮಾರುತಿ ನೀಲನಗೌಡ ಪೊಲೀಸ್ ಪಾಟೀಲ್, ನಾಗರಾಜ್ ಬಸವರಾಜ್ ಬಸರ್ಯಾಳ್ 15 ಅಂಕಗಳನ್ನು ತೆಗೆದುಕೊಂಡ ಸಮ ಪೈಪೋಟಿಯನ್ನ ಮಾಡಿ ವಿಜೇತರಾಗಿದ್ದಾರೆ.
ಆ ವಿದ್ಯಾರ್ಥಿಗಳಿಗೆ ನೋಡಿ, ಬಹಳಷ್ಟು ಜನ ಸ್ಪರ್ಧೆ ಮಾಡಿರ್ತಕ್ಕಂಥ ವಿಭಾಗ ಯಾವ್ದಂದ್ರ, ಹಾಗಾಗಿ ಇಬ್ಬರು ವಿದ್ಯಾರ್ಥಿಗಳು ಈಕ್ವಲ್ ಅನ್ನ ಪಡೆದಾರ. ಹಾಗಾಗಿ ವಿದ್ಯಾರ್ಥಿಗಳನ್ನು ಸಹಿತ ನಮ್ಮ ERC ವತಿಯಿಂದ CR ಅನ್ನಾಗಿ ನಾವಿಲ್ಲಿ ಆಯ್ಕೆ. ಈ ಕೊನೆಯದಾಗಿ 9th C ವಿಭಾಗದಿಂದ ಯಾರು CR ಆಗಿ ಆಯ್ಕೆ ಆಗಿದ್ದಾರೆ ಅನ್ನೋದನ್ನ ಹೇಳಲಿಕ್ಕೆ ಆ 10th C ವಿಭಾಗದ ಆ ಒಂದು ಫಲಿತಾಂಶವನ್ನು ತಿಳಿಸಬೇಕಾಗಿ ಅವರಲ್ಲಿ.
ಮೊದಲಿಗೆ ಎಲ್ಲರಿಗೂ ನಮಸ್ಕಾರ. 10ನೇ ತರಗತಿಯ ಸಿ ವಿಭಾಗದ ತರಗತಿಯ ಪ್ರತಿನಿಧಿಯಾಗಿ ಆಯ್ಕೆಯಾದಂತಹ ವಿದ್ಯಾರ್ಥಿಗಳು, ಮೊದಲಿಗೆ ಪ್ರಥಮ ಸ್ಥಾನ ವಿಶ್ವನಾಥ ಗೌಡ ಸಿದ್ದನಗೌಡ ಮಾಲಿಪಾಟೀಲ್ 32 ಮತಗಳನ್ನು ಪಡೆದು ಪ್ರಥಮ ಸ್ಥಾನದಲ್ಲಿದ್ದಾರೆ. ಅದೇ ರೀತಿಯಾಗಿ ಶ್ರೀಧರ್ ಬಸವರಾಜ್ ಕರಡಿ ದ್ವಿತೀಯ ಸ್ಥಾನದಲ್ಲಿದ್ದಾರೆ. ಇವರಿಬ್ಬರು ವಿದ್ಯಾರ್ಥಿಗಳಿಗೆ ಹೃದಯಪೂರ್ವಕ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ಧನ್ಯವಾದಗಳು ಸರ್. ಈ ಎಲ್ಲ ಆಯ್ಕೆಯಾಗಿರ್ತಕ್ಕಂಥ ವರ್ಗ ಪ್ರತಿನಿಧಿಗಳು CR ಇರ್ಬೋದು ಮತ್ತೆ ಸೆಕೆಂಡ್ CR, ನಿಮ್ಮನ್ನ ಯಾಕೆ ಇಬ್ಬರನ್ನ ಆಯ್ಕೆ ಮಾಡಿವಿ ಅಂತಂದ್ರೆ, ಸಪೋಸ್ ಒಂದ್ ವೇಳೆ ಒಬ್ಬನೇ ಏನಾದ್ರೂ ಅವತ್ತೊಂದ್ ದಿವಸ ಶಾಲೆಗೆ ಅಚಾನಕ್ ಆಗಿ ಬರ್ಲಿಲ್ಲ ಅಂತಂದ್ರೆ ಸೆಕೆಂಡ್ CR ಅವರು ಜವಾಬ್ದಾರಿಯನ್ನ ವಹಿಸ್ಕೊಳ್ಬೇಕು. ನಿಮ್ಮ ನಿಮ್ಮ ಕರ್ತವ್ಯಗಳೇನು ಅನ್ನೋದನ್ನ ನಮ್ಮ ಒಂದು ಶಾಲಾ ಸಂಸತ್ತಿನ ಉದ್ಘಾಟನೆ ಒಳಗ ಹೇಳಲಾಗುತ್ತಾ. ಹಾಗಾಗಿ ಆಯ್ಕೆಯಾಗಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಸಹಿತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ತಾವುಗಳೆಲ್ಲ ತಮ್ಮ ತಮ್ಮ ಆಸನದಲ್ಲಿ ಇದ್ದಾರೆ. ಹಾಗಾಗಿ ಆ ಎಲ್ಲ ವಿದ್ಯಾರ್ಥಿಗಳಿಗೆ ನಮ್ಮ
ಸ್ಮೈಲ್ ಇರಲಿ ಒಂದ್ ಸ್ವಲ್ಪ, ಏನು ಮಕ ಎಲ್ಲ ಗಂಟ ಹಾಕೊಂಡ್ಬಿಟ್ರಲ್ಲಿ.
ನಗುಮುಖಲೇ.
ಸಂಸ್ಥೆ ವತಿಯಿಂದ, ನಮ್ಮ ಸಂಸ್ಥೆಯ ELC ವತಿಯಿಂದ ಎಲ್ಲ ಆಯ್ಕೆಯಾಗಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ವಂದನೆಗಳು. ಜೊತೆಗೆ ಅವರಿಗೆ ಓಟನ್ನು ಹಾಕಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಸಹಿತ ಹೃತ್ಪೂರ್ವಕ ವಂದನೆಗಳು.
ಅಕ್ಕ ತಂಗಿ ಸ್ಮೈಲ್ ಮಾಡ್ರಿ ಇಬ್ರು. ಅಕ್ಕ ತಂಗಿ ಏನ್ರಿ? ಮತ್ತೆ ಅಕ್ಕ ತಂಗಿ ಸರ್ ಇಬ್ರು.
ಈಗ ತಾವೆಲ್ಲ ಕಾಯ್ತಿರ್ತಕ್ಕಂಥ ಒಂದು ಫಲಿತಾಂಶ ಏನಪ್ಪ, ನಮ್ಮ ಶಾಲೆಯ GS ಯಾರು, ಉಪ ಪ್ರಧಾನಿ ಯಾರು, ಪ್ರಧಾನಿ ಒಂದು GS ನ ಫಲಿತಾಂಶವನ್ನ ನಮ್ಮ ಶಾಲೆಯ ಉಪ ಪ್ರಾಚಾರ್ಯ ಆಗಿರ್ತಕ್ಕಂಥ, ಜೊತೆಗೆ ನಮ್ಮ ELCಯ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಬಾಬು ಸರ್ ಲೈನ್ದಾರ್ ಅವರು ಅದನ್ನ ಹೇಳ್ಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಹಾಗಾಗಿ ಆ GS ಸ್ಪರ್ಧೆಯ ಫಲಿತಾಂಶವನ್ನ ನಮ್ಮ ELCಯ ಅಧ್ಯಕ್ಷರು ಜೊತೆಗೆ ನಮ್ಮ ಸಂಸ್ಥೆಯ ಉಪ ಪ್ರಾಚಾರ್ಯರಾಗಿರ್ತಕ್ಕಂಥ ಶ್ರೀಯುತ ಬಾಬು ಸರ್ ಅವರು ನಮ್ಮ GS ಸ್ಪರ್ಧೆಯ ಫಲಿತಾಂಶವನ್ನ ನೀಡಬೇಕಂತೇಳಿ ಅವರಲ್ಲಿ ವಿನಂತಿ ಮಾಡ್ತೇನೆ.
ಬಹು ನಿರೀಕ್ಷಿತ, ಅತ್ಯಂತ ಕಾತರದಿಂದ ಕಾಯ್ತಾ ಇರುವಂತಹ ಒಂದು ಗಳಿಗೆ ಇವತ್ತಿನ ಈ ಒಂದು ಶಾಲಾ ಸಂಸತ್ತಿನ ಚುನಾವಣೆಯಲ್ಲಿ CR ಸ್ಪರ್ಧೆಯ ವಿಜೇತರಿಗೆ ಮೊದಲು ನನ್ನ ಅಭಿನಂದನೆ. ಜೊತೆಗೆ ಶಾಲೆಯ ಪ್ರಧಾನ ಕಾರ್ಯದರ್ಶಿಯಾಗಿ ಅಥವಾ ಪ್ರಧಾನಿಯಾಗಿ ಆಯ್ಕೆಯಾಗಿರುವಂತಹ ಈ ಒಂದು ಸ್ಥಾನಕ್ಕೆ ಸ್ಪರ್ಧಿಸಿರುವಂತಹ 10 ವಿದ್ಯಾರ್ಥಿಗಳಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಯಾರು ಪಡೆದಿದ್ದಾರೆ ಅಂತ ಹೇಳ್ತೇನೆ ನಾನು. ಬಟ್ ನೀವು ಮಾತಾಡೋದನ್ನ ನಿಲ್ಲಿಸ್ಬೇಕು. ನಿಮಗೆ ಕಾತರ ಇದೆ, ಗೆಸಸ್ ಇದೆ, ಅವರಾಗಿರ್ಬೋದು ಇವರಾಗಿರ್ಬೋದು ಅಂತ. ಬಟ್ ಫಲಿತಾಂಶ ನಮ್ಮ ಮುಂದೆ ಇದೆ. 9 ಜನ ನಮ್ಮ ವಿದ್ಯಾರ್ಥಿಗಳು, ಇದ್ರ ಜೊತೆಗೆ ಒಂದು ಹೊಸ ಕ್ಯಾಂಡಿಡೇಟ್ ಕೊಟ್ಟಿದ್ದೀವಿ, ಅದು ನೋಟಾ. ನೋಟಾ ಬಗ್ಗೆ, ನೋಟಾಕ್ಕೂ ಕೂಡ ನೀವು ಓಟ್ ಹಾಕಿರಿ. ನೋಟಾ ಅಂತಂದ್ರೆ ನನ್ ಆಫ್ the above, ಅದು ಕೂಡ ಒಂದು ಕ್ಯಾಂಡಿಡೇಟ್ ಆಗಿರ್ತದೆ ನಿಮ್ಗೆ ನಾಳೆ ಚುನಾವಣೆಯಲ್ಲಿ. ಅದಕ್ಕೂ ಕೂಡ 5 ಓಟುಗಳು ಬಿದ್ದಿದ್ದಾವೆ ನೋಟಕ್ಕೆ. ಅಂದ್ರೆ ಇವ್ರು ಯಾರು ನೀವು ಬೇಡ ಅಂತ ಹೇಳಿ ತಿರಸ್ಕಾರ ಮಾಡಿರಿ ಅಂತ. ಅದು ಆಸ್ ಯೂಶುವಲ್ ಆಗಿ ಕೊನೆ ಸ್ಥಾನ ಇರಬೇಕು. ನೋಟಾ ಗೆದ್ದಂದ್ರೆ ಏನರ್ಥ?
ನೋಟಾ ಗೆದ್ವಿ ಅಂದ್ರೆ ನಿಂತವ್ರು ಯಾರು ಯೋಗ್ಯರಲ್ಲ ಅಂತ, ಹೌದಾ? ನೋಟ ಸೋಲ್ಬೇಕು ಯಾವತ್ತು. ನೋಟ ನಿಮ್ಮ ಕೊನೆಯ ಆಯ್ಕೆ ಆಗ್ಬೇಕು, ಓಕೆನಾ? ನೋಟಕ್ಕೆ 5 ಅಂಕ ಬಂದಿದೆ. So as usual it is in the last place. So ಇದಾದ ನಂತರ ಜಾನಕಿ ಕುಂಟೆಪ್ಪ ನಂದಿಯಾಳ್ 6 ಅಂಕಗಳನ್ನ ಪಡೆದುಕೊಂಡು 9ನೇ ಸ್ಥಾನದಲ್ಲಿ ಇದ್ದಾಳೆ. Then ಮತ್ ನಿಮಗ್ ಗೊತ್ತಾಗ್ಬೇಕಲ್ಲ ನಾವು ಎಷ್ಟು ತಗೊಂಡಿವಿ ಅಂತ ಬೇಕಲ್ಲ. ನಾಗರಾಜ್ ದುರ್ಗಪ್ಪ ಅರ್ಜನ್ 14 ಅಂಕಗಳನ್ನ ಪಡೆದುಕೊಂಡು 8ನೇ ಸ್ಥಾನವನ್ನ ಪಡೆದಿದ್ದಾನೆ. ಮತ್ತೆ ಐಶ್ವರ್ಯ ಈರಪ್ಪ ನಿಂಬರ್ಗಿ ಮಠ್ ಇವಳು ಕೂಡ 14 ಅಂಕಗಳನ್ನ ಪಡೆದುಕೊಂಡಿದ್ದಾಳೆ. ನೆಕ್ಸ್ಟ್ ಬೀರ್ಲಿಂಗಪ್ಪ ಶರಣಪ್ಪ ಕೆ 16 ಅಂಕಗಳನ್ನ ಪಡೆದುಕೊಂಡಿದ್ದಾನೆ GS ಸ್ಪರ್ಧೆಯಲ್ಲಿ. ಮತ್ತೆ ಸಂದೀಪ್ ಗೋವಿಂದರಾಜ್ ಗುತ್ತೇದಾರ್ 62 ಅಂಕಗಳನ್ನು 62 ಮತಗಳನ್ನ ಪಡೆದುಕೊಂಡಿದ್ದಾನೆ. ವಿನೋದ್ ಬಸಯ್ಯ ಬಾವಿಕಟ್ಟಿ 72 ಮತಗಳನ್ನ ಪಡೆದಿದ್ದಾನೆ. ಹಾಗೆ ಮಂಜುನಾಥ್ ಶರಣಪ್ಪ ಮಾದಾರ್ 72 ಮತಗಳನ್ನ ಪಡೆದುಕೊಂಡಿದ್ದಾನೆ. ಈಗ ಉಳಿದಂತಹ ಇಬ್ಬರು ಅಭ್ಯರ್ಥಿಗಳು ಮಾತ್ರ ಈಗ ಕಣದಲ್ಲಿ ಉಳಿದಿದ್ದಾರೆ. ಅಂತಿಮವಾಗಿ ಇವರಿಬ್ರು ಶರಣಪ್ಪ ಅಶೋಕ್ ನಿಂಗಪ್ಪ ಮೇಟಿ ಮತ್ತು ಶರಣಪ್ಪ ಶೇಖಪ್ಪ ಕುದುರೆಮೋತಿ, ಇವರಿಬ್ಬರಲ್ಲಿ ಒಬ್ಬರನ್ನ ನಾವು ಪ್ರಧಾನಿಯಾಗಿ ಆಯ್ಕೆ ಮಾಡಿದ್ದೀರಿ. ಮತ್ತೆ ಇದರಲ್ಲಿ ಕಡಿಮೆ ಅಂಕ ಅಂದ್ರೆ 2ನೇ ಸ್ಥಾನ ಪಡೆದವರನ್ನ ಉಪ ಪ್ರಧಾನಿಯಾಗಿ ಘೋಷಣೆ ಮಾಡಲಾಗ್ತದೆ. ಹೇಳ್ಬೋದಾ ಹೆಸರು? Any guesses? ಯಾರ ಗೆಸ್, ಯಾರ ಹೆಸರು ಗೊತ್ತಿದೆನಾ? ಸೊ ಹೇಳ್ತೀನಿ, ಇಲ್ಲಿ 147 ಮತಗಳಿಂದ ಶರಣಪ್ಪ ಶೇಖಪ್ಪ ಕುದುರೆಮೋತಿ ನಮ್ಮ ಶಾಲೆಯ ನೂತನ 24-25ನೇ ವರ್ಷದ GS ಆಗಿ ನಿಮ್ಮೆಲ್ಲರ ಸಂಪೂರ್ಣ ಬಹುಮತದಿಂದ ಆಯ್ಕೆಯಾಗಿದ್ದಾನೆ ಶರಣಪ್ಪ ಶೇಖಪ್ಪ ಕುದುರೆಮೋತಿ. ಇವರನ್ನ ನಿಮ್ಮೆಲ್ಲರ ಪರವಾಗಿ ಮತ್ತು ನಮ್ಮ ಎಲ್ಲ ಸಿಬ್ಬಂದಿ ಪರವಾಗಿ ನಾನು ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಅಶೋಕ್ ನಿಂಗಪ್ಪ ಮೇಟಿ 106 ಮತಗಳಿಂದ ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡಿದ್ದಾನೆ. ಶಾಲೆಯ ಉಪ ಪ್ರಧಾನಿಯಾಗಿ ಆಯ್ಕೆಯಾಗಿದ್ದಾನೆ. ಸದರಿ ವಿದ್ಯಾರ್ಥಿಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸಲಿಕ್ಕೆ ಇಷ್ಟಪಡ್ತೇನೆ.
ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ದಿವಸ ನೀವು ಈ ಒಂದು ಚುನಾವಣೆಯನ್ನ, ಶಾಲಾ ಸಂಸತ್ತಿನ ಒಂದು ಸ್ಪರ್ಧೆಯನ್ನ ಒಂದು ಹಬ್ಬದ ರೀತಿಯಲ್ಲಿ, ಸಡಗರದ ರೀತಿಯಲ್ಲಿ ನೀವೆಲ್ಲ ಆಚರಣೆ ಮಾಡಿದ್ರಿ. ಯಾಕೆ ಇದು ಮಾಡಿರುವ ಉದ್ದೇಶ ಇಷ್ಟೇ, ಮುಂದಿನ ದಿನಗಳಲ್ಲಿ ನೀವು ಈ ದೇಶದ ಆಯ್ಕೆ ಮಾಡ್ರಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ನಿಮಗೆ ಸಲಹೆಯನ್ನು ಕೊಡ್ತಾ, ಈ ಒಂದು ಶಾಲಾ ಸಂಸತ್ತಿನ ಚುನಾವಣೆಯನ್ನ ಅತ್ಯಂತ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿರುವಂತಹ ELCಯ ಸಂಯೋಜಕರಾಗಿರುವಂತಹ ಶ್ರೀ ಸುಭಾಷ್ ಸರ್ ಅವರು ಮತ್ತು ಅವರ ತಂಡಕ್ಕೆ ನಾನು ಸಂಪೂರ್ಣವಾದ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತೆ ಇವತ್ತಿನ ಈ ಒಂದು ಚುನಾವಣೆಯಲ್ಲಿ ಆಯ್ಕೆಯಾದಂತಹ ಚುನಾಯಿತ ವಿದ್ಯಾರ್ಥಿಗಳಿಗೆ ಮುಂದಿನ ವಾರದಲ್ಲಿ ಅಥವಾ ಮುಂದಿನ ದಿನಗಳಲ್ಲಿ ನಾವು ಪ್ರತಿಜ್ಞಾವಿಧಿ ಬೋಧನೆ ಕಾರ್ಯಕ್ರಮವನ್ನು ಕೂಡ ಆಯೋಜನೆ ಮಾಡ್ತೀವಿ. ಎಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳು.
ಧನ್ಯವಾದಗಳು ಸರ್. ಈ ಒಂದು GS ಸ್ಪರ್ಧೆಯ ಫಲಿತಾಂಶವನ್ನ ನೀಡಿರ್ತಕ್ಕಂಥ ಮಾರ್ಗದರ್ಶಕರಾಗಿರ್ತಕ್ಕಂಥ ಶ್ರೀಯುತ ಬಾಬು ಸರ್ ಅವರಿಗೆ ನಮ್ಮ ಎಲ್ಲ ELC ವತಿಯಿಂದ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ಈ ಒಂದು ಚುನಾವಣಾ ಪ್ರಕ್ರಿಯೆಯಲ್ಲಿ ಬೆಳಗ್ಗೆಯಿಂದ ಹಿಡ್ಕೊಂಡು ಈಗಿನವರೆಗೂ ಬಹಳಷ್ಟು ಎಲ್ಲಾ ಕಾರ್ಯಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿರ್ತಕ್ಕಂಥ ನಮ್ಮ ಸಂಸ್ಥೆಯ ಎಲ್ಲ ಗುರುಗಳು, ಗುರುಮಾತೆಯರು, ಅತಿಥಿ ಶಿಕ್ಷಕ ಮಹೋದರಿಯರು, ಜೊತೆಗೆ ಎಲ್ಲ ಸಿಬ್ಬಂದಿ ವರ್ಗದವರು, ಜೊತೆಗೆ ನಮ್ಮ ಗುರುದೇವರು ಅವರು ಸಹಿತ ಬಹಳಷ್ಟು ಎಲೆಕ್ಷನ್ ಆಗುವವರೆಗೂ ನಿಮ್ಮ ಒಂದು ಶಿಸ್ತನ್ನ ಗಮನಿಸ್ತಾ ಇದ್ರು. ಹಾಗಾಗಿ ಅವರಿಗೂ ಎಲ್ಲರಿಗೂ ಸಹಿತ ವಿಶೇಷವಾಗಿ ಇಲ್ಲಿವರೆಗೂ ಓಟನ್ನು ಹಾಕಿರ್ತಕ್ಕಂಥ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಎಲ್ರಿಗೂ ಸಹಿತ ನಮ್ಮ ELC ವತಿಯಿಂದ ಮತದಾರರ ಸಾಕ್ಷರತಾ ಕ್ಲಬ್ ಹಿರೇವಂಕಲಕುಂಟ ನಮ್ಮ ಈ ಒಂದು ELC ವತಿಯಿಂದ ತಮ್ಮೆಲ್ಲರಿಗೂ ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಈ ಒಂದು ಚುನಾವಣಾ ಪ್ರಕ್ರಿಯೆಯನ್ನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್.
24-25ನೇ ಸಾಲಿನ
ಮಳೆ ಬರಂಗೈತೆ, ಪಟ್ ಅಂತ ಕುಂದಿಸಿ ಮತ್ತೆ ಸರಿ.
ಜನರಲ್ ಸೆಕ್ರೆಟರಿ ಅಥವಾ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾದಂಥ ವಿದ್ಯಾರ್ಥಿ ಶರಣಪ್ಪ ಕುದುರೆಮೋತಿ. ಈ ವಿದ್ಯಾರ್ಥಿಯು ಆಯ್ಕೆಯಾದ ತನ್ನ ಅನಿಸಿಕೆಗಳನ್ನ ಹೇಳ್ಬೇಕಂತ ವಿದ್ಯಾರ್ಥಿಯಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ನೀನು ಆಮೇಲೆ ಹೇಳು. ಸರಿ.
ಎಲ್ಲರಿಗೂ ಮಧ್ಯಾಹ್ನದ ಶುಭೋದಯಗಳನ್ನು ತಿಳಿಸುತ್ತಾ, ನಮ್ಮ ಭಾಗದ ದೇವರು ಆಗಿರುವಂತಹ ಗುರುದೇವರಿಗೆ ಎನ್ನ ಮನೋಮಂದಿರದಲ್ಲಿ ನಮಸ್ಕರಿಸುತ್ತಾ, ಚುನಾವಣಾ ಕ್ಲಬ್ನಲ್ಲಿ ಮೊಟ್ಟ ಮೊದಲಿಗೆ ನಾನು ಅಂದುಕೊಂಡಿದ್ದೇನೆಂದರೆ, GSK ಸ್ಪರ್ಧಿಸಿದರೆ ಓದುವ ಅಥವಾ ಅಭ್ಯಾಸದಲ್ಲಿ ಏನಾದರೂ ಒಂದಿಷ್ಟು ತೊಂದರೆ ಅಡೆತಡೆ ಉಂಟಾದರೆ ನಾನೇನು ಮಾಡಬಲ್ಲೆ ಎಂದು ಅಂದುಕೊಂಡಿದ್ದೆ. ಆದರೆ ಅದು ಬರ್ಬರ್ತಾ ಬರ್ಬರ್ತಾ ಏನಾಯ್ತಪ್ಪ ಅಂದರೆ, ಈ GS ಆದಾಗ ಓದಲು ಮತ್ತಿಷ್ಟು ಒಂದಿಷ್ಟು ಆಸಕ್ತಿ ನಮ್ಮಲ್ಲಿ ಬರ್ತದೆ ಎಂಬ ವಿಷಯನ ಅರಿತು, ತದನಂತರದಲ್ಲಿ ನಾನು GSಗೆ ಸ್ಪರ್ಧಿಸಲು ಇಚ್ಛಿಸಿದೆ.
ಎಲ್ಲರೂ ಎರಡೆರಡು ಮಾತು ಎರಡೇ. ಈ GS ಆದ್ರೆ ನಾನು ಓದುವಲ್ಲಿ ಅಥವಾ ಅಭ್ಯಾಸ ಮಾಡುವಲ್ಲಿ ಏನಾದರೂ ತೊಂದರೆ ಉಂಟಾಗಬಹುದು ಎಂದು ಯೋಚಿಸಿದ್ದೆ. ತದನಂತರದಲ್ಲಿ ಗುರುಗಳ ಮಾತಿನಿಂದಾಗಿ, ಮನೆಯಲ್ಲಿ ಪಾಲಕರ ಮಾತಿನಿಂದಾಗಿ ಅವರ ಆಜ್ಞೆಯಂತೆ ನಾನು GSಗೆ ಸ್ಪರ್ಧಿಸಲು ಇಚ್ಛಿಸಿದೆ. ತದನಂತರದಲ್ಲಿ ನಾನು ನಿನ್ನೆ ಪ್ರಚಾರ ಮಾಡುವಾಗ ಕೂಡ ನನಗೆ ನಂಬಿಕೆ ಇದ್ದಿಲ್ಲ, ನಾನು GS ಆಗಿ ಆಯ್ಕೆ ಆಗ್ತೇನೋ ಅಥವಾ ಇಲ್ಲವೋ ಎಂಬ ಒಂದು ಸಂಭವನೀಯತೆ ಅಥವಾ ಒಂದು ಸಂಶಯ ನನ್ನಲ್ಲಿ ಕಾಡ್ತಾ ಇತ್ತು. ಆದ್ರೆ ಬರ್ಬರ್ತಾ ಬರ್ಬರ್ತಾ ಈ ಶಾಲೆಗೆ ಬಂದಾದ್ಮೇಲೆ ಎಲ್ಲರೂ ಹುಡುಗರು ನನ್ನ ಮುಖವನ್ನು ನೋಡಿ ತಮ್ಮ ಮುಖಗಳಲ್ಲಿ ಮುಗುಳ್ನಗೆಯನ್ನ ಚಾಚಿದ ಕ್ಷಣ ನನಗೆ ನಂಬಿಕೆ ಬಂತು, ನಾನು ಪಕ್ಕ GS ಆಗಬಲ್ಲೆ ಎಂಬಂತೆ. ಮತ್ತೆ ಪ್ರಚಾರ ಮಾಡುವಾಗ ಇನ್ನೊಂದು ಮಾತನ್ನ ಹೇಳಬೇಕೆಂದು ನಾನು ಅಂದುಕೊಂಡಿದ್ದೆ, ಆದರೆ ನಿನ್ನೆ ಅದಾಗಲಿಲ್ಲ. ಒಂದೇ ಒಂದು ಮಾತನ್ನ ಹೇಳಲು ಇಚ್ಛಿಸ್ತೇನೆ. ಈಗ ನೀವು ಉದಾಹರಣೆಗೆ ಎಲ್ಲರೂ ಅನ್ನವನ್ನು ಊಟ ಮಾಡಿರ್ತೀರಾ ಮತ್ತು ಅನ್ನವನ್ನ ಮಾಡಿರ್ತೀರೋ ಸಹ, ಈ ಅನ್ನ ಮಾಡ್ಬೇಕಾದ್ರೆ ನಮ್ಮ ಶಾಲೆಯ ಶಿಕ್ಷಣ ಒಂದು ಸಂಸ್ಥೆ ಏನಿದೆಯಲ್ಲ, ಅದು ಅನ್ನ ಮಾಡುವ ರೀತಿಯ ಕಾರ್ಯಗಳನ್ನ ನಿರ್ವಹಿಸುತ್ತೆ. ಇಲ್ಲಿ ಅಕ್ಕಿ ಯಾರಾಗಿರ್ತಾರಪ್ಪ ಅಂದ್ರೆ ನಮ್ಮ ಶಾಲೆಯ ಉಪ ಪ್ರಾಚಾರ್ಯರಾಗಿರ್ತಾರೆ. ಮತ್ತೆ ಉಳಿದ ಒಂದಿಷ್ಟು ಪದಾರ್ಥಗಳು ಅಥವಾ ದ್ರವ್ಯಗಳು ನೀರಾಗಿರ್ಬೋದು, ಮತ್ತೆ ಅದನ್ನ ಶುಚಿಗೊಳಿಸುವ ಕಾರ್ಯಗಳಾಗಿರ್ಬೋದು, ನಮ್ಮ ಶಾಲೆಯ ಗುರುಗಳು ಎಲ್ಲರೂ ಕೂಡ ಮಾಡೇ ಮಾಡಿರ್ತಾರೆ. ಅದೇ ರೀತಿಯಾಗಿ ಇಲ್ಲಿ ಯಾರು ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗುತ್ತಾರೋ ಅವರ ಕಾರ್ಯವೇನೆಂದರೆ ಅನ್ನಕ್ಕೆ ಉಪ್ಪಾಕುವುದು. ಈ ಉಪ್ಪು ಅಂದ್ರೆ ಜಾಸ್ತಿ ಆಗುವಂತಹ ಇಲ್ಲ, ಕಡಿಮೆ ಆಗುವುದೂ ಇಲ್ಲ. ಅದೇ ರೀತಿಯಾಗಿ ನೀವು ಒಂದು ಒಳ್ಳೆಯ ಉಪ್ಪನ್ನ ಆಯ್ಕೆ ಮಾಡಿದ್ದೀರಿ ಎಂಬ ನಂಬಿಕೆ ನಿಮ್ಮಲ್ಲಿ ಇದೆಯಾ? ಇದೆಯಾ? ಸರಿ, ಹಾಗಾದ್ರೆ ನಾನು ಒಂದು ಒಳ್ಳೆಯ ಉಪ್ಪಾಗಿ ಬದಲಾವಣೆಯನ್ನ ಮಾಡಿಕೊಳ್ಳುತ್ತೇನೆ ಮತ್ತು ನನ್ನಲ್ಲಿರುವಂತಹ ಎಲ್ಲ ಅಹಮ್ಮನ್ನ ತ್ಯಜಿಸಿ ಪ್ರಧಾನ ಕಾರ್ಯದರ್ಶಿ ಅಲ್ಲದೆ ತಾವು ಹೇಗೆ ಹೇಳುತ್ತೀರೋ ಅದೇ ರೀತಿಯಾಗಿ ನಾನು ಕಾರ್ಯವನ್ನ ನಿರ್ವಹಿಸುತ್ತೇನೆ ಅಂತ ಹೇಳುತ್ತಾ ನನ್ನನ್ನ ನಾನು ಹೇಳಿದಂತೆ ಬಹುಮತದಿಂದ ಆಯ್ಕೆ ಮಾಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ವಂದನೆಗಳನ್ನು ತಿಳಿಸಿ ನನ್ನ ಮಾತನ್ನು ಇಲ್ಲಿಗೆ ಮುಗಿಸುತ್ತೇನೆ.
ರುಚಿ.
ಜೈ ಹಿಂದ್.
ಕೊಡು, ಅವನ ಕೈ ಕೊಡು, ಮಾತಾಡು. ನೀ ಒಂದು ಮಾತಾಡು, ನೀವು ಒಂದೆರಡು ಮಾತಾಡಪ್ಪ.
ಮೊದಲಿಗೆ ಏನು ಅದರಲ್ಲ 514 ವಿದ್ಯಾರ್ಥಿಗಳಿಗೂ ನನ್ನ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಮತ್ತೇನೆಂದರೆ ನನಗೆ 106 ಮತವನ್ನು ನೀಡಿ ಇವನು ಅರ್ಹನಿದ್ದಾನೆ GSಗೆ ಎಂದು ಓಟ್ ಹಾಕಿದ್ದವರಿಗೂ ನನ್ನ ಡಬಲ್ ಧನ್ಯವಾದಗಳನ್ನು ನಾನು ತಿಳಿಸುತ್ತೇನೆ. ಇನ್ನೊಂದು ಫ್ಯಾಕ್ಟ್ ಏನಂದ್ರೆ, ಅವನು ಸೀದಾಗಿದ್ದ ವಾಸಲ್ಲಿ, ನಾನು ಸೀದಾಗಿದ್ದೆ 9th ಸಿದಲ್ಲಿ. ಅದೊಂದು ಖುಷಿ. ಒಳ್ಳಿ 9th C ಇದ್ದವರೇ ಒಳ್ಳಿ GS ಉಪ GS ಆದ್ರಂತ. ಆ 9th ಸಿಯಲ್ಲಿ ನಾನು CR ನಿಂತಿದ್ದೆ, ಅವನು CR ನಿಂತಿದ್ದ. ಅವಾಗ 30 ಓಟಿದ್ದ ಬರೋಬ್ಬರಿ ಅವನು ಸೋತಿದ್ದ. ಈ ಸಲ ನನ್ನ ಸೋಲಿಸಿದಾನೆ ಅವನು, ಕರೆಕ್ಟ್ 30 ಓಟಿದ್ದಾನೆ ಸೋಲಿಸಿದ್ದಾನೆ. ಅದಕ್ಕೆ ಅವನು ಕೂಡ ನಾನು ಧನ್ಯವಾದ ಹೇಳ್ತೀನಿ. ಅವನು ಮುನ್ನಡ್ಸ್ಕೊಂಡು ಹೋಗ್ತಾನೆ, ಅವನಿಲ್ಲಾಂದ್ರೆ ನಾನು ಮುನ್ನಡ್ಸ್ಕೊಂಡು ಹೋಗ್ತೀವಿ. ಈ ಸಾಲಿನ ಉನ್ನತ ಮಟ್ಟಕ್ಕೆ ಒಯ್ಯುವ ಪ್ರಯತ್ನ ಮಾಡ್ತೀವಿ.
ಹ್ಞೂ.
ಎಲ್ಲ ಓಟ್ ಹಾಕಿದ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ನನ್ನ ವಂದನೆಗಳನ್ನು ತಿಳಿಸುತ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಹಾಂ, Very good, very.